ಹಾಯ್ ಸ್ನೇಹಿತರೆ, ನಮಸ್ಕಾರ. NAMMA KATHA TVಗೆ ನಿಮಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಇವತ್ತಿನ ಕತೆ ಬಂದ್ಬಿಟ್ಟು ಹಿರಿಯರ ಮಾರ್ಗದರ್ಶನ ಅಂತ. ಸ್ನೇಹಿತರೆ, ಹಿರಿಯರ ಮಾರ್ಗದರ್ಶನದಿಂದ ನಾವು ಜೀವನದಲ್ಲಿ ಸಕ್ಸಸ್ಸನ್ನು ಹೇಗೆ ಕಾಣಬೇಕು ಅನ್ನೋದರ ಬಗ್ಗೆ ಇವತ್ತು ಒಂದು ಕಥೆನ ನೋಡೋಣ. ಬನ್ನಿ ಸ್ನೇಹಿತರೆ, ಕಥೆನ ಶುರು ಮಾಡೋಣ. ನಂದಿಹಾಳ ಎಂಬ ಪುಟ್ಟ ಗ್ರಾಮ. ಗ್ರಾಮದ ಐತಿಹಾಸಿಕ ಕಲ್ಯಾಣಿಯ ಪಕ್ಕದಲ್ಲಿ ಒಂದು ಬೃಹತ್ ಹುಣಸೆ ಮರವಿತ್ತು. ಆ ಮರವು ತಪ್ಪಲು ಕಾಣದಷ್ಟು ಹುಣಸೆಕಾಯಿಗಳನ್ನು ಬಿಟ್ಟಿತ್ತು. ಮರವೊಂದು ಜೇನುಹುಳುಗಳ ದೊಡ್ಡ ಗೂಡಾಗಿರುತ್ತೆ. ಅದರಲ್ಲಿ ರಾಣಿ ಎಂಬ ಜೇನಿತ್ತು. ಎಲ್ಲ ಜೇನುಹುಳುಗಳಿಗೆ ರಾಣಿಯೇ ನಾಯಕಿಯಾಗಿದ್ದಳು. ರಾಣಿ ಜೇನು ಒಂದು ಗಂಡು ಮರಿ ಹಾಕಿತು. ಅದಕ್ಕೆ ಎಲ್ಲ ಜೇನುಹುಳುಗಳು ರಂಗ ಎಂದು ಹೆಸರು ಇಟ್ಟರು. ಎಲ್ಲ ಜೇನುಹುಳುಗಳು ಬಹಳ ಅಪರೂಪವಾದ ರಂಗ ಮುಂದೆ ಬೆಳೆಯುತ್ತಾ ಬಹಳ ಅಪರೂಪವಾಗಿ ಪುಂಡಾಟಿಕೆಯಿಂದ ಬೆಳೀತಾನೆ. ಗ್ರಾಮದ ದೇವಸ್ಥಾನವೊಂದರಲ್ಲಿ ಜೇಡರ ಬಲೆಯ ರಂಗ ನೋಡಿದ. ರಂಗ ಮನೆಯಲ್ಲಿ ತಾಯಿಯ ಹಾಗೂ ದೊಡ್ಡಣ್ಣನ ಮಾತು ಕೇಳಿಸದೆ ಜೇಡರ ಬಲೆಯೊಳಗೆ ಬಿದ್ದು ಬಿಟ್ಟ. ಆಗ ರಂಗ ಜೇಡರ ಬಲೆಯೊಳಗೆ ಬಿದ್ದು ಒದ್ದಾಡುತ್ತಿದ್ದಾನೆ ಎಂಬ ವಾರ್ತೆ ಕೇಳಿ ಎಲ್ಲ ಹುಳುಗಳೊಡನೆ ದೊಡ್ಡಣ್ಣನ ಸ್ಥಳಕ್ಕೆ ಧಾವಿಸಿ ರಂಗನನ್ನು ಜೇಡರ ಬಲೆಯೊಳಗಿಂದ ರಕ್ಷಿಸಿ ಎತ್ತುಕೊಂಡು ಮನೆಗೆ ಹೋಗ್ತಾರೆ. ಗ್ರಾಮದ ಗ್ರಾಮ ದೇವತೆಯ ಜಾತ್ರೆಯಲ್ಲಿ ಮಿಠಾಯಿ ಅಂಗಡಿಯಲ್ಲಿ ಜಿಲೇಬಿ ಬುಟ್ಟಿಯಲ್ಲಿ ರಂಗ ಕುಳಿತಾಗ ಮಾಲೀಕ ಬಂದು ಕೈಯಿಂದಲೇ ಯಾವುದೋ ಹುಳ ಕೂತಿದೆ ಎಂದು ಜೋರಾಗಿ ಹೊರ ಎಸೆದ. ಆಗ ಆಚೆ ಹೋಗಿ ಬಿತ್ತು. ರಾಣಿ ಜೇನು ಜಾತ್ರೆ ತುಂಬಾ ನನ್ನ ರಂಗ ಎಲ್ಲಿ ಎಂದು ಹುಡುಕಾಟ ಶುರು ಮಾಡಿತು. ಮಿಠಾಯಿಯ ಅಂಗಡಿಯ ಮುಂದೆ ದಾರಿಯಲ್ಲಿ ಬಿದ್ದಿರುವುದನ್ನು ಕಂಡು ತೀವ್ರ ದುಃಖಿತಳಾದ ರಾಣಿ ರಂಗನನ್ನು ಮನೆಗೆ ಕರೆದುಕೊಂಡು ಹೋಗಿ ಆರೈಕೆ ಮಾಡಿ ನಂತರ ಹುಷಾರಾದಾಗ ರಂಗ ಹೇಳ್ತಾನೆ, ಅಮ್ಮ, ನಾನು ನಿನ್ನ ಹಾಗೂ ದೊಡ್ಡಣ್ಣನ ಮಾತನ್ನು ಕೇಳದೆ ಜೇಡರ ಬಲೆಯೊಳಗೆ ಹಾಗೂ ಜೇಬಿನೊಳಗೆ ಬಿದ್ದಾಗಲೇ ನನ್ನ ತಪ್ಪಿನ ಅರಿವಾಗಿದೆ. ಇನ್ಮುಂದೆ ನಿಮ್ಮ ಮಾತನ್ನು ಕೇಳದೆ ಯಾವ ಕೆಲಸವನ್ನು ಮಾಡಲಾರೆ ಎಂದು ತಪ್ಪು ಒಪ್ಪಿಕೊಳ್ಳುತ್ತಾನೆ. ಹಿರಿಯರ ಮಾರ್ಗದರ್ಶನವಿದ್ರೆ ಮಾತ್ರ ಜೀವನ ಸುಂದರವಾಗಿರುತ್ತದೆ ಎಂಬುದಕ್ಕೆ ಈ ಒಂದು ಕತೆ ಸಾಕ್ಷಿಯಾಗಿದೆ. ಸ್ನೇಹಿತರೆ, ಇವತ್ತಿನ ಕತೆ ಇದಾಗಿತ್ತು. ಕತೆ ಇಷ್ಟ ಆದರೆ ಲೈಕ್ನ ಮಾಡಿ, ಈ ಕಥೆಯ ಬಗ್ಗೆ ನಿಮ್ಮ ಅನಿಸಿಕೆನ ಕಮೆಂಟ್ ಮಾಡಿ. ಮತ್ತೆ ಮುಂದಿನ ಕಥೆಯಲ್ಲಿ ಸಿಗೋಣ. ಧನ್ಯವಾದಗಳು.